ನಮಸ್ತೆ ಗೆಳೆಯರೇ, ಶ್ರೀರಂಗ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ದಯಮಾಡಿ ಮೊದಲಿಗೆ ಈ ವಿಡಿಯೋವನ್ನು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಬಟನ್ನ ಒತ್ತಿ. ತಾಯಿ ಎಂದರೆ ಪೂಜ್ಯಳು, ತಾಯಿಯನ್ನು ದೇವರೆಂದೇ ಭಾವಿಸಬೇಕು. ತಾಯಿ ಎಂದ ಕೂಡಲೇ ಎಂಥವನಿಗೂ ಕೂಡ ಪೂಜ್ಯ ಭಾವನೆಯು ಭಕ್ತಿ ಭಾವವುಳ್ಳು ಬರುತ್ತದೆ ಅಲ್ಲವೇ? ಎಂಥವನಿಗೂ ಕೂಡ ಅಮ್ಮ ಎಂದರೆ ಗೌರವದ ಭಾವನೆಯು ಬಂದೇ ಬರುತ್ತದೆ. ಆದ್ದರಿಂದ ಮಾತೃದೇವೋ ಭವ ಎಂದು ವೇದವು ಸಾರುತ್ತದೆ. ತನಗೆ ಜನ್ಮ ಕೊಟ್ಟವಳು ಮಾತ್ರ ತಾಯಿಯಲ್ಲ. ಈ ಐದು ಜನ ನಮಗೆ ಯಾವತ್ತೂ ಕೂಡ ತಾಯಂದಿರೇ. ಈ ಐದು ಜನಗಳನ್ನು ಕೂಡ ನಾವು ಗೌರವದಿಂದ ಕಾಣಲೇಬೇಕು. ಅವರಲ್ಲಿ ಮೊದಲಿನವರು ರಾಜಪತ್ನಿ. ಪ್ರಜೆಗಳನ್ನು ಕಾಪಾಡುವ ರಾಜನೆಂದರೆ ತಂದೆ ತಾಯಿಯಂತೆಯೇ ಇವನಿಗೆ ಭೂಪತಿ, ರಾಷ್ಟ್ರಪತಿ ಎಂದು ಹೆಸರು. ಇವನ ಪತ್ನಿಯು ಎಂದರೆ ರಾಣಿಯು ಪ್ರಜೆಗಳಾದ ತಮಗೆ ತಾಯಿಯೇ. ಆದ್ದರಿಂದ ರಾಜನ ಪತ್ನಿಯನ್ನು ತಾಯಿಯೆಂದೇ ಗೌರವಿಸಬೇಕು. ನಂತರ ನಮಗೆ ವಿದ್ಯೆಯನ್ನು ಹೇಳಿದ ಗುರುಗಳು. ಆ ಗುರುಗಳ ಪತ್ನಿಯೂ ಕೂಡ ಅತ್ಯಂತ ಪೂಜ್ಯಳು. ತ್ರಿಮೂರ್ತಿ ಸ್ವರೂಪನಾದ ಗುರುವನ್ನು ಶಿಷ್ಯರು ಭಕ್ತಿಯಿಂದ ಪೂಜಿಸಬೇಕು. ಇಂತಹ ಗುರುವಿನ ಪತ್ನಿಯೂ ಕೂಡ ನಮಗೆ ತಾಯಿಯಾಗಿರುತ್ತಾಳೆ. ಆನಂತರ ಮಿತ್ರಪತ್ನಿ. ಮಿತ್ರನೆಂದರೆ ಸ್ನೇಹಿತ. ತನ್ನ ಸ್ನೇಹಿತನಾಗಿ ತನ್ನ ಪ್ರಾಣಗಳನ್ನೇ ಕೊಡುವಂತಹ ಪುಣ್ಯಾತ್ಮನೇ ಮಿತ್ರ. ಮಿತ್ರನೆಂದರೆ ಪೂಜ್ಯನಲ್ಲವೇ? ಇವನ ಪತ್ನಿಯೂ ನಮಗೆ ಮಾತೃ ಸಮಾನಳೆಯಾಗಿರುತ್ತಾಳೆ. ಆದ್ದರಿಂದ ತಮ್ಮ ಸ್ನೇಹಿತನ ಪತ್ನಿಯನ್ನು ನಾವು ತಾಯಿಯೆಂದು ಗೌರವ ಗೌರವಿಸಬೇಕು. ನಂತರ ಪತ್ನಿಯ ಮಾತ ಅಂದರೆ ಹೆಣ್ಣು ಕೊಟ್ಟ ಮಹಾತಾಯಿ ಎಂದರೆ ಅತ್ತೆ. ಅತ್ತೆಯನ್ನು ಅಳಿಯನನ್ನು ತನ್ನ ತಾಯಿಯೆಂದೇ ಗೌರವಿಸಬೇಕು ಮತ್ತು ಪೂಜಿಸಬೇಕು. ವಯಸ್ಸಿನಲ್ಲಿಯೂ ಯೋಗ್ಯತೆಯಲ್ಲಿಯೂ ಇವಳು ತಾಯಿಯಂತೆಯೇ ಅಳಿಯನಿಗೂ ಕೂಡ ಪೂಜ್ಯಳು. ಆದ್ದರಿಂದ ಹೆಣ್ಣು ಕೊಟ್ಟಂತಹ ಅತ್ತೆಯನ್ನು ನಾವು ತಾಯಿಯೆಂದು ಪೂಜಿಸಬೇಕು. ಆನಂತರ ತಮ್ಮ ತಾಯಿ. ತನಗೆ ಜನ್ಮ ಕೊಟ್ಟಿರುವ ತಾಯಿಯೂ ಪೂಜ್ಯಳಿವಳು. ಈ ಐವರನ್ನು ಕೂಡ ಸಮನಾದ ಮಾತೃಭಾವನೆಯಿಂದ ನಾವೆಲ್ಲರೂ ಕೂಡ ಕಾಣಬೇಕು. ವಿಶೇಷವಾಗಿ ಈ ಕಲಿಯುಗದಲ್ಲಿ ನಮಗೆ ಹಲವಾರು ಕೆಟ್ಟ ಗುರುಗಳನ್ನು ನಾವು ಕಾಣಬಹುದು, ಕೆಟ್ಟ ರಾಜನನ್ನು ಕಾಣಬಹುದು. ಆದರೆ ಕೆಟ್ಟ ತಾಯಿಯನ್ನು ಯಾವತ್ತೂ ಕೂಡ ಕಾಣುವುದಿಲ್ಲ. ಆದ್ದರಿಂದ ಈ ಎಲ್ಲರನ್ನೂ ಕೂಡ ಮಾತೃಭಾವನೆಯಿಂದ ನೋಡಬೇಕು. ವಿಶೇಷವಾಗಿ ಈ ಕಲಿಯುಗದ ಪ್ರಭಾವದಿಂದ ಕೆಟ್ಟ ತಾಯಿಯೂ ಕೂಡ ಯಾರೋ ಒಂದು ಜೀವನದಲ್ಲಿ ಇದ್ದೇ ಇರುತ್ತಾಳೆ. ಅದು ಅವನ ಪೂರ್ವ ಜನ್ಮದ ಕರ್ಮ ಅಂತ ಅವನು ಮನಸ್ಸಿನಲ್ಲಿ ಅಂದುಕೊಂಡು ಅವರು ನಿಮಗೆ ತೊಂದರೆಯನ್ನು ಕೊಟ್ಟರೂ ಕೂಡ ಅವರಿಗೆ ಪುನಃ ತೊಂದರೆಯನ್ನು ಕೊಡದೆ ಅವರನ್ನು ಕೂಡ ದೇವರೆಂದು ಪೂಜಿಸಿ ಅವರಿಗೆ ನಾವು ಅನುಗ್ರಹವನ್ನು ಮಾಡಬೇಕು. ತನ್ನ ಮನೆಯಲ್ಲಿ ಅವರಿಗೂ ಕೂಡ ಒಂದು ಸ್ಥಾನವನ್ನು ಕೊಟ್ಟು ಅವರನ್ನು ಕೂಡ ರಕ್ಷಣೆಯನ್ನು ಮಾಡಬೇಕು ಅಂತ ಹೇಳಿ ಇಂತಹ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ.